ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವ್ಯಾಪಾರಸ್ಥರು ಯಾವ ರೀತಿ ವ್ಯಾಪಾರ ಹೇಳ್ತಾರೆ ಮತ್ತು ಮರಿ ಸಾಕೋರು ಇರ್ತಾರಲ್ವ, ಅವರು ಯಾವ ರೀತಿ ಮರಿಗಳನ್ನು ಖರೀದಿ ಮಾಡ್ಕೊಂಡು ಹೋಗ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ ಏನಿದೆ ಅಲ್ವಾ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ನಾನು ಯಾವುದೇ ಹೊಸ ವಿಡಿಯೋ ಬಿಟ್ಟರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅದಕ್ಕೆ ಪಶು ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೆಂಗೆ ಮಾಲಿಕ ತೊಗೊಂಡಿರಾ?
ಹ್ಞೂ ರೀ.
ಹೆಂಗ್ರಿ ರೇಟು?
ಇವು 6100 ನೋಡ್ರಿ.
6100 ಹಂಗೆ.
ಹ್ಞೂ ರೀ.
ಯಾವ್ರಣ್ಣ ನಿಮ್ಮದು?
ಕುಸ್ತಿ ಕೆರೆ ನಂದಳು.
ಹಿರೇನಂದ್ಯಾಳ, ಕುಷ್ಟಗಿ ತಾಲೂಕು. 6100 ಹಂಗೆ ಅಣ್ಣ?
6100.
ಎಷ್ಟು ಅಣ್ಣ ಟೋಟಲ್ ಇವು?
ಇವು 7 1 2 8 9 1 6 ಎಷ್ಟಾದವು? 9 6 15.
15 15 ತೊಗೊಂಡಿದ್ದೀರಾ ಟೋಟಲು?
ಹಾಂ, 15 ತೊಗೊಂಡು.
ಅಂದರೆ ಏನು ಮೇಯ್ಸೋದಕ್ಕ ನೀವು?
ಹಾಂ ಹಾಂ.
ಏನು ಹಾಕ್ತೀರಣ್ಣ ಮೇಯ್ಸೋದಕ್ಕೆ ಇವಕ್ಕೆ?
ಮೇಯ್ಸೋದಕ್ಕೆ ಇದನ್ನ ಹಾಕ್ತೀವಿ ನಾವು, ಶೇಂಗಾ ದೊಟ್ಟು, ಅಬಿಶೇಂಗಾ ದೊಟ್ಟು, ಕಾಳು, ಇದ್ರ ಸಜ್ಜಿ, ಮೆಕ್ಕೆಜೋಳ, ಫುಡ್ಡು ಎಲ್ಲ ಹಾಕ್ತೀವಿ.
ಕಾಳು. ಹಾಂ, ಅಂದರೆ ಎಷ್ಟು, ಒಂದು 6 ತಿಂಗಳ 7 ತಿಂಗಳ ಮೇಯಿಸ್ತೀರಾ ಏನೋ 4 ತಿಂಗಳಣ್ಣ?
6 6 6 ತಿಂಗಳು.
6 ತಿಂಗಳ ಮೇಯಿಸ್ತೀರಾ? ಇದು ಯೂಟ್ಯೂಬ್ ಚಾನಲ್ಗೆ ಹಾಕೋಣ.
ಆಯ್ತು ಆಯ್ತು. ಇನ್ನೊಂದು ಚಾನಲ್ ಐತೆನ?
ಹಾಂ, ಪಶು ಮಿತ್ರ ಅಂತ ಇದೆ ಅಣ್ಣ ಚಾನಲ್ ಹೆಸರು, ಪಶು ಮಿತ್ರ ಅಂತ. ಅದಕ್ಕೆ ಹಾಕಕ್ಕಣ್ಣ ವಿಡಿಯೋ. ಅಂದರೆ ರೇಟ್ ಗೊತ್ತಾಗಲ್ಲ ಮಂದಿಗೆ, ಸಾಕೋರು ತಗೊಳ್ತಿರ್ತಾರೆ, ಅವ್ರಿಗೆ ರೇಟ್ ತಿಳಿಸ್ಕೋಬೇಕಂತಣ್ಣ.
ಗಾಡಿ ನಮ್ಮದು ಐತ್ರಿ ಗಾಡಿ.
ಹೆಂಗೆ ಮಾಲೀಕ ತೊಗೊಂಡಿದ್ದೀರಾ? ತೊಗೊಂಡಿದ್ದೀರಾ ನೀವು? ಹೆಂಗೆ ಮಾಲೀಕ್ರೆ?
ಓ 6,500 ನೋಡ್ರಿ. ಎರಡು
6,500 ಒಂದು, ಎರಡು ಜೋಡಿ ತೊಗೊಂಡಿದ್ದೀರಾ ನೀವು?
ಎರಡು ಎರಡು ಜೋಡಿ ನಾನು ನೋಡು 12.5.
ಜೋಡಿ 12.5. ಹಾಂ ಹಾಂ ಹಾಂ. ವೀಕ್ಷಕರೇ, ಇಲ್ಲಿ ಗಾಬ್ರಿಲಿ 12.5 ಹೇಳೋದು ಹೋಗ್ಬಿಟ್ಟು 6.5 ಹಂಗೆ 13,000 ಅಂತಿದ್ರು ಅಣ್ಣವರು. ಇಲ್ಲಿ ಜೋಡಿಗೆ 12.5 ಅಂತ ಜೋಡಿ ನೋಡ್ಕೊಳ್ಳಿ.
ಹಾಂ ಕೇಳ್ತಾರಣ್ಣ.
ಹೆಂಗಣ್ಣ ಕೇಳ್ದಾರ? ಹೆಂಗೆ ರೇಟು?
6,000 ಒಂದು ಕೇಳ್ತಾರಣ್ಣ.
ನೀವು ಹೆಂಗಂದಿರಣ್ಣ ರೇಟು?
7.5 ಹೇಳಿ ಅಣ್ಣ.
7.5 ಹಂಗೆ. ಹಾಂ ಹಾಂ ಹಾಂ. ಏನು ಎರಡೇ ಇದೆ ಇವತ್ತು?
ಹಾಂ, ಅಷ್ಟು ಕೊಟ್ಟಿವಣ್ಣ, ಎರಡು ಆಯ್ತು. ಯಾಕೆ ಹೊತ್ತಾಗೈತಾ?
ದೇವದುರ್ಗದಲ್ಲಿ ಭೇಟಿ ಆಗಿದ್ರಿ ನೀವು?
ಹಾಂ, ಹೌದು ಹೌದು. ಅಷ್ಟು ಸಂತಿ ಮಾಡ್ತೇವಣ್ಣ ನಾವು.
ಸಂತೆ ಮಾಡ್ತೀರಾ ವ್ಯಾಪಾರಸ್ಥರು?
ನಮ್ದೊಂದು ಬಿಸ್ನೆಸ್, ವ್ಯಾಪಾರಸ್ಥರಣ್ಣ.
ಹಾಂ ಹಾಂ ಹಾಂ. ಅಂದರೆ ಎಷ್ಟು ಮರಿಗೆ ಎಷ್ಟು ಲಾಭ ಇಟ್ಕೊಂತೀರಣ್ಣ ನೀವು?
ಮರಿಗೆ 100-200 ಅಣ್ಣ.
100-200, ಜಾಸ್ತಿ ಬರಲ್ಲ. ವೀಕ್ಷಕರೇ, ಇವತ್ತಿನ ವ್ಯಾಪಾರ ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ, ಮತ್ತೆ ಮುಂದೆ ಹೋಗೋಣ ಯಾವ ರೀತಿ ನಡೀತಿದೆ ವ್ಯಾಪಾರ ಅಂತ ಹೇಳ್ಬಿಟ್ಟು.
ಎಲ್ಲರೂ ಬೆಟ್ಟ.
ಹೆಂಗಣ್ಣ ಕೇಳ್ತಾರ ರೇಟಾ?
ಕೇಳ್ತಾ ಇದ್ದಾರಣ್ಣ.
ಹೆಂಗಂದ್ರಿ ರೇಟು?
6.5 ಹೇಳೋದು, 5.5 ಕೊಡೋದು.
6.5 ಹಂಗೆ ಹೇಳೋದು, 5.5 ಹಂಗೆ ಕೊಡೋದು. ಜೋಡಿನಾ?
ಜೋಡಿ.
ಅದ್ಯಾವುದು ಬ್ಲ್ಯಾಕ್ ಇದೆಯಲ್ಲ ತಳಿ ಯಾವುದು? ಬ್ಲ್ಯಾಕ್ ತಳಿ ಏನು ಕೆಂಗುರಿ?
ಅದು ಎರಡು ತಳಿ.
ಕೆಂಗುರಿನಾ ವರ್ಲ್ಡು?
ಕೆಂಗೂರಿನೇ.
ಅಂದ್ರೆ ಮಿಕ್ಸ್ ಅದು?
ಮಿಕ್ಸ್ ಅಲ್ಲ, ಅದು ಹುಟ್ಟದೆ ಹಂಗೆ ಹುಟ್ಟಿದೆ ಅದು. ಮಿಕ್ಸ್ ಆಗಿಲ್ಲ, ಕೆಂಪು ಮರಿನೇ, ಬಣ್ಣ ಮಾತ್ರ ಚೇಂಜ್ ಆಗಿರೋದು.
ಹಾಂ ಹಾಂ ಹಾಂ, ಬಣ್ಣ ಚೇಂಜ್ ಆಗಿರೋದು.
ಅಂದರೆ ಒಂದಷ್ಟು 2-3 ತಿಂಗಳಿದಾವೆ ಮರಿವು.
3 ತಿಂಗಳು ಮರಿಯವು.
ಮೇವು ಕಚ್ತಿದಾವ, ಕಾಳು ಗಿಳೆಲ್ಲ ತಿಂತಿದ್ದಾವೆ.
ಎಲ್ಲ ಕಷ್ಟ ಇದಾವೆ. ರೂಢಿ ಮಾಡ್ಬೇಕು ಕಾಳು, ರೂಢಿ ಇಲ್ಲ ತಿನ್ನೋದು, ರೂಢಿ ಮಾಡ್ಬೇಕು.
ಹಾಂ, ಅಂದರೆ ಸಾಕೋದಕ್ಕೆ ಚೆನ್ನಾಗಿದಾವೆ ಮರಿಗಳು.
ಸಾಕೋದಕ್ಕೆ ಚೆನ್ನಾಗಿದೆ, ಆದರೆ ಹೋಗಿ ಒಂದು 4 ತಿಂಗಳು ಒಂದು ತಿಂಗಳ ತನಕ ಸ್ವಲ್ಪ ಇದು ಕಷ್ಟಪಡ್ಬೇಕು, ಮೆಡಿಸಿನ್ ಎಲ್ಲ ಹಾಕ್ಬೇಕು, ಆಮೇಲೆ ಒಳ್ಳೇದಾಗುತ್ತೆ.
ಹಾಂ ಹಾಂ, ಮೆಡಿಸನ್ ಗಿಡಿಸನ್ ಹಾಕ್ಬೇಕಾ? ಹಾಂ, ಓ
ಎಲ್ಲ ಮೆಡಿಸಿನ್ ಹಾಕ್ಬೇಕು, ಎಲ್ಲ ಕಾಳು ತಿನ್ಸೋದೆಲ್ಲ ರೂಢಿ ಮಾಡ್ಬೇಕು.
ಹಾಂ
ಎಲ್ಲ ರೂಢಿ ಆಗಿರಲ್ಲ ಅವು, ನಾವು ಹೊಟ್ಟೆಗಿರ್ತಲ್ಲ, ಹೊಟ್ಟೆಗೆಲ್ಲ ರೂಢಿ ಮಾಡಿರಲ್ಲ, ನೀವು ತೊಗೊಂಡತ್ರಲ್ಲ ಅವೆಲ್ಲ ರೂಢಿ ಮಾಡ್ಬೇಕು.
ಹಾಂ ಹ್ಞೂ.
ರೂಢಿ ಆದಮೇಲೆ ಎಲ್ಲ ಚಲೋ ಆಗುತ್ತೆ.
ಅಂದರೆ ಯೂಟ್ಯೂಬಿಗೆ ಹಾಕಿದ್ರೆ ನಡೀತದೆ ನಿಮ್ಮ ವಿಡಿಯೋನ?
ಹಾಕಿ ನಡೆಯುತ್ತೆ.
ಹೆಂಗೆ ತೊಗೊಂಡಿವ ಇವನು?
8700 ಒಂದಕ್ಕೆ.
8,700 ಹಂಗೆ ಒಂದಕ್ಕೆ. ಇವರು 8,700 ಹಂಗೆ ಮರಿಗಳನ್ನ ತೊಗೊಂಡಿದ್ದಾರೆ, 4 ಮರಿಗಳನ್ನು ಸಾಕೋಕಂತ. ನೋಡ್ಕೊಳ್ಳಿ, ಈ ರೀತಿಯಲ್ಲಿದೆ. 8,700ಕ್ಕೆ ಒಂದು ಮರಿ. ಬನ್ನಿ ವೀಕ್ಷಕರೇ, ಇಲ್ಲಿ ಏನು ವಾದ ನಡೀತಿದೆ, ಯಾವ ರೀತಿ ಮರಿಗಳನ್ನು ಕೇಳ್ತಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ಇವ್ರನ್ನ ಮಾತಾಡ್ಸೋಣ ಬನ್ನಿ. ಇಲ್ಲಿ ಮರಿಗಳನ್ನ ತೊಗೊಂಡಿದ್ದಾರೆ, ಅಲ್ಲಿ ಕಟ್ತಿದಾರಲ್ವ, ಅವ್ರ ಹತ್ರ ಕೇಳೋಣ ಯಾವ ರೀತಿ ಆಗಿದೆ ರೇಟು, ಏನು ಇದು ಮಾತುಕತೆ ಅಂತ ಬಂದು. ಹೆಂಗೆ ಕೇಳಿದ್ರಿ ಯಜಮಾನ್ ನೀವು?
ನಾವು 13, 13.5 ಕೇಳುವಪ್ಪ, ಅಲ್ಲಿ ಕೊಡಕಲ್ಲ ಅಂತ.
ಜೋಡಿ 13.5 ಕೇಳಿದ್ರೆ ಅವ್ರೆಷ್ಟಂತ ರೇಟ್?
18 ಅಂತ, 15, 16 ಅಂತ, 15 15 ಮುಗಿದ.
ಹಾಂ,
ಇಲ್ಲ, ಅದಕ್ಕಿಂತ 500 ಕಮ್ಮಿ ಕೊಟ್ಟರು ನಾನು ಆಟಕ್ಕೋ ಅಂತ ಅಂತಿಲ್ಲ.
ಹೆಂಗಂದೆ ಮಾಲೀಕ್ ರೇಟ?
8,500.
8,500 ಹಂಗೆ ಒಂದು. ಎಷ್ಟಕ್ಕೆ ಬಂದರೆ ಬಿಡೋರು? ಎಷ್ಟಕ್ಕೆ ಬಂದರೆ ಬಿಡೋರು?
7.5 ಬಂದ್ರೆ ಬಿಡೋದು.
7,500 ಬಂದರೆ ಬಿಡೋರು. ಎರಡು ಕೇಳ್ತಾರ ಒಂದೊಂದ? ಎರಡೆರಡು ಕೇಳ್ತಾರ ಒಂದೊಂದ? ಜೋಡಿನಾ ಒಂದ?
ಜೋಡಿ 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 15,000 ಬಂದ್ರೆ ಬಿಡೋದು.
ಜೋಡಿ ಕೇಳ್ತಾರ. ಜೋಡಿ 15,000 ಬಂದ್ರೆ ಬಿಡೋರು.
ಹೊಟ್ಟಿ ಹೊಟ್ಟಿ ಕೊಯ್ ಬಿಡೋದು ಹೊಟ್ಟಿ.
ಹೆಂಗಣ್ಣ ಕೇಳ್ತಾರ?
ಹಾಂ, ಕೇಳಕ್ ಕುಂತಾರಣ್ಣ.
ಹೆಂಗಣ್ಣ ರೇಟು?
ಅಣ್ಣ 7ರಂಗೆ ಬಿಡಾಕ್ ಕುಂತಾರಣ್ಣ.
7ರಂಗೆ ಬೇಡಾಕತ್ತಾರ. ನೀವು ಹೆಂಗಂದ್ರಣ್ಣ ರೇಟು?
7.5 ಹಂಗ ಅಂದೇವಣ್ಣ.
7.5 ಹಂಗೆ ರೇಟ್ ಅಂದಿದ್ದೀರ.
ಹೇಳೋದು 8.5 ಅಣ್ಣ, ಕೊಡೋದು 7.5 ಅಣ್ಣ.
7.5 ಕೊಡೋದು, 8.5 ಹಂಗೆ ಹೇಳೋದು ರೇಟು. ಎಷ್ಟೊಂದು 3-4 ತಿಂಗಳು ಮರಿ ಅದಾವ ನೀವು?
4 ತಿಂಗಳದ ಮರಿ ಅದಾವಣ್ಣ.
4 ತಿಂಗಳದ್ದಾ? ಹಾಂ ಹಾಂ ಹಾಂ.
ಎರಡು ಮರಿ ಹೋಯ್ತಮ್ಮ.
ಏ ನಾ ಯೂಟ್ಯೂಬಿಗೆ ಅಣ್ಣ, ನಾ ಒಯ್ಯಲ್ಲದಣ್ಣ, ಯೂಟ್ಯೂಬಿಗೆ ಹಾಕೋ ವಿಡಿಯೋ.
ಅಣ್ಣ.
ವೀಕ್ಷಕರೇ, ಅಲ್ಲೊಬ್ರು ನನಗೆ ಮರಿ ತಗೊಂಡೋಗಿ ಅಂತ ಹೇಳ್ತಿದ್ರು, ಆದರೆ ನಾನು ಯೂಟ್ಯೂಬ್ಗೆ ಹಾಕ್ತೀನಿ ಅಣ್ಣ ಅಂದಿದ್ದಕ್ಕೆ ಹೌದಾ ಸರಿ ಅಂತೇಳಿ ಕಳಿಸಿದ್ರು. ಬನ್ನಿ, ಯಾವ ರೀತಿ ರೇಟ್ ಇರುತ್ತೆ ಮುಂದೆ ಅಂತ ತೋರಿಸ್ತೀನಿ ನಿಮಗೆ.
ಹೆಂಗೈತಿ?
200 ಕಡಿಮೆ ಅಂತ ಹೆಂಗೆ
ಹಾಕ್ಬಾ ಹಾಕ್ಬಾ ಹಾಕ್ಬಾ, ಮಾತಾಡ್ಕೋಬೇಡ.
ಹೆಂಗದು ಅಣ್ಣ?
5800.
5800 ಹಂಗೆ, 200 ಕಮ್ಮಿ 6000 ಹಂಗೆ.
ಹಾ
ಹಾಂ, ಇವು ಹೆಂಗಂದ್ರೆ ರೇಟು?
ಇವ ಕೇಳ್ಬಿಡ.
ಹೆಂಗಂದ್ರೆ ಅಣ್ಣ ರೇಟು? ನಾವು ತೊಗೊಳಕಲ್ಲ, ಯೂಟ್ಯೂಬ್ ಚಾನಲ್ಗೆ ಹಾಕಣ್ಣ.
ಆಯ್ತಣ್ಣ, ಯೂಟ್ಯೂಬ್ ಚಾನಲ್ಗೆ ಹಾಕ.
ಹಾಂ, ಹೆಂಗ?
6300 ಹಂಗೆ ಒಯ್ರಿ.
6300 ಹಂಗೆ ಅಂದರೆ ಒಯ್ಯೋದು ಲಾಸ್ಟ್ ಫಿಕ್ಸ್ ರೇಟ್ ಇದು.
ಹಾ ಫಿಕ್ಸ್ ಅಂದ್ರೆ ಅಣ್ಣ 5600 ಮೇಲೆ ಕೇಳು.
5600 ಹಂಗೆ ಮೇಲೆ ಬಂದರೆ ಕೊಡೋರು.
ಮೇನ್ ಬಂದ್ರೆ ಕೊಡೋರು, ಇಲ್ಲಾಂದ್ರೆ ಇಲ್ಲ.
ಕೆಂಗುರಿ ತಳಿಯಲ್ಲ ಓಸು
ಒಳಗಡೆ ಇಲ್ಲ, ಒಳಗಡೆ ಇಲ್ಲ.
ನೋಡೋಣ, ಇವನ್ ಹಾಕೊಂಡು ಕೇಳು
ಇವು ಹೆಂಗ್ ಹಾಕೊಂತೆ ಅಣ್ಣ? ಅಣ್ಣ ಇವು ಹೆಂಗ್ ಹಾಕೊಂತೆ? ಹೆಂಗ ಇಷ್ಟ ಐತ್ ನೋಡ್ರಿ.
ಹೆಂಗೈತಾ?
ಹೆಂಗ್ ಮಾಡ್ತೆ? 600 ಹಂಗ್ ನೋಡ್ರಿ.
600 ಹಂಗೆ ಅವರೇ ಲಾಸ್ಟ್ 5600 ಹಂಗಾದ್ರೆ ಬಿಡೋರು.
5600 ಲಾಸ್ಟ್. ಮೇಲೆ ಅದ್ರ ಮೇಲ್ಗಡೆ ಯಾವ?
ಮೇಲ್ಗಡೆ, ಒಳಗಡೆ ಇಲ್ಲ.
ಹಾ ಒಳಗಡೆ ಇಲ್ಲ. ಏ ಅಣ್ಣ ಕೇಳಣ್ಣ.
200 ಕಡಿಮೆ 6000 ಹಂಗಂತೆ ಕೊಡ್ತೀರಾ
ಏ ಇವ್ ಹೆಂಗ
ಅಣ್ಣ? ಸುದ್ದಾಕಣ
ಒಂದೇ ಒಂದೇ ಒಂದೇ, ಇಲ್ಲಿ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ. ಒಂದ ಇಲ್ಲಿ ಬಾರೋ.
ಸುದ್ದಾಕಣ ಸುದ್ದಾಕ.
ಏ ಬರ್ರಿ ಅಣ್ಣ ಅಣ್ಣ. ಏ ಏ ಸ್ವಲ್ಪ ಬೆಲೆ ಇಲ್ಲಲ್ಲೋ.
ಬನ್ನಿ ವೀಕ್ಷಕರೇ, ಮುಂದೆ ಹೆಂಗೆ ಹೋಗೋಣ, ಯಾವ ರೀತಿ ವ್ಯಾಪಾರ ಇದೆ, ಯಾವ ರೀತಿ ಕೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳಿ. ಮರಿಗಳು ತುಂಬ ಬಂದಿದೆ. ಇಲ್ಲಿ ಆಗಲೇ ಮಾತಾಡ್ಸಿದ್ರಲ್ಲ, ಇವ್ರು ನಿಂತ್ಕೊಂಡಿದ್ದಾರೆ. ಹಿಂಗೆ ಹೋಗೋಣ. ಅಲ್ಲಿ ಆಗಲೇ ಹೇಳಿದ್ರಲ್ಲ ಮರಿ ಹಾಕೊಂಡು ಹೋಗು ಅಂತ ಹೇಳ್ಬಿಟ್ಟು, ಅವ್ರ ಹತ್ರ ರೇಟ್ ಕೇಳಲಿಲ್ಲ ಆಗಲೇ. ಬನ್ನಿ ಇವಾಗ ಕೇಳೋಣ ಯಾವ ರೀತಿ ರೇಟ್ ಹೇಳ್ತಾರೆ ಇವ್ರು ಅಂತ. ಹೆಂಗಂದ ಯಜಮಾನ, ಹೆಂಗಂದ ಅಣ್ಣ ರೇಟು?
7800 ಹೇಳಿ ನೋಡಪ್ಪ.
7800 ಹಂಗೆ ಒಂದೊಂದಾ? ಎಷ್ಟು ಕೊಡೋದು ಬರೋದು ಲಾಸ್ಟು?
ಕೊಡ್ಬೇಕಪ್ಪ, ಗಿಡದಷ್ಟು ಬಂದ್ರೆ ಕೊಡ್ಬೇಕು.
ಗೀಟಿದ್ರೆ ಕೊಡೋರು. ಎಷ್ಟು? 4 ತಿಂಗಳು ಮರಿ ಅದಾವ ಇವು?
4 ತಿಂಗಳ ಜಾಸ್ತಿ ಅದಾವ.
4 ತಿಂಗಳು ಜಾಸ್ತಿ ಇದಾವ. ಇದು ಯಾವ್ದು ಮೈಲಾರಿ ತಳಿ ಏನೋ ವೈಟ್?
ಏ ವೈಟ್ ಇದ, ಬರೇ ಮರಿ ಇದ.
ಒಂದು ಚುಕ್ಕಿನೂ ಇಲ್ಲಲ್ಲೋ ಬೇರೆದು?
ಏ ಐತಲ್ಲ, ಲಕ್ಕಿದೆ ಈಗ, ಇದು ಲಕ್ಕಿದೆ ನೋಡಿಲ್ಲಿ, ಇದು ಲಕ್ಕಿಗ ನೋಡಿ, ಈಗ 2 ಲಕ್ ನೋಡಿ, 2 15 ಹೇಳಿ ನೋಡಪ್ಪ.
ಹಾಂ ಹಾಂ ಹಾಂ. ಓ ಹೆಂಗಂದಪ್ಪ ಸಾವ್ಕಾರ ರೇಟ್?
ಇಷ್ಟು ಕೇಳಿದ ಕೊಡಲ್ಲ. ಎಷ್ಟು
ಅಷ್ಟು ರೊಕ್ಕ ಕೊಡೋದಾ?
ಕೊಡಲ್ಲ? ಎಷ್ಟು
ಎಷ್ಟಿದಾವೆ ಇವು?
10,000.
10,000ಕ್ಕೆ. ನೀವೆಷ್ಟಂದ್ರಿ ಲಾಸ್ಟು?
ನಾವು 14 ಹೇಳಿ ನೋಡಪ್ಪ.
ಮುಚ್ಚಿ ಬಿಡ್ತೀವಿ ಮತ್ತೆ
ಹೇಳಿ ನಾವ್ ಒಂದ್ ಲೆಕ್ಕ ಆಗ್ಬೇಕದ ಯಾವಾರ ಎರಡು ಮಾತು.
ಹಾಂ, ಹೆಂಗ ಇದೆ?
13 ಅಂದೇನ ಹೇಳ.
13.5. ಎಷ್ಟು ಕೇಳ್ತಾರೆ ರೇಟ್?
12ಕ್ಕೆ ಆಗುತ್ತೆ.
12,000 ಹಂಗ?
ಒಂಟ ಬಿಡತ್ತೀವಿ.
ಹೆಂಗಾದು ಅಮೂರು?
ಇಲ್ಲ ಕೇಳಕತ್ತಿ.
ಹೇಳಕತ್ತಿ.
ಏ ವಿಡಿಯೋ ಹಾಕಿ ಏನ?
ಹಾ.
ಹ್ಞೂ, ಯೂಟ್ಯೂಬಿಗೆ ಅಣ್ಣ.
ಬೆಳಸ್ ಬೆಳಸ್. ಕೇಳಪ್ಪ ಹೆಂಗೈತಿ
ಹೇಳಣ್ಣ.
ಕೇಳ. ಎದಕ್ಕೆ ಕೇಳಕತ್ತಿ?
ಇನ್ನೊಮ್ಮೆ ಹೇಳು.
ಏ ನಾನು ಒಳ್ಳೆ ಹೇಳಲ್ಲಪ್ಪ, ನಾನು ಕೊಡ್ತವನದು ಹೇಳಿ, ನಾ 7.5 ಹೇಳಿಲ್ಲ, 8 ಹೇಳಿಲ್ಲ ಸೌಕರ. 6800 ಅಂದ್ರೆ ಒಯ್ಲಿ ಅಂತ ಹೇಳಿ ನಾನು.
ಕೇಳ್ಬೇಡ, ಕೇಳ್ಬಿಡು ಹೆಂಗೋಯ್ತ್ರಿ?
ಸೀದಾ ಕೇಳಿ, ದೊಡ್ಡ ಮರಿ ಅದಾವ ಅವ್ರು ತಗ.
5.5 ಕೊಡೋಣ.
ಹಾ, ಅವ್ರು ಹೆಂಗ್ ತಗೊಂಡ್ರ ಗೊತ್ತ?
5.5.
6.5 ಹೆಂಗ್ ತಗೊಂಡ್ ಹೋಗ್ಯಾರ. ಒಂದ್ ತಿಂಗಳ ತಗೊಂಡವ್ರ. ಈಗೆಲ್ಲ ಮೇವಿಲ್ಲ, ಗದ್ದೆಯಾಗ ನೀರ್ ಬಿಟ್ಟಿಲ್ಲ ಅಂತ ಹಂಗಾಗಿ ಒಳ್ಳೆ ತಗೊಂಬಂದ್ರ ಪಾಪ.
ಮೇವಿಲ್ಲದಕ್ಕ ಕೊಟ್ರ ಈಗ ಮೇವಿಲ್ದಕ್ಕ. ಇಲ್ಲಣ್ಣ,
ಮತ್ ನೀನ್ ಹೆಂಗ ಅಣ್ಣ ಅಡ್ಡ ದುಡಿ ಪಾಪ, ದುಡಿ ದುಡಿ ಅಂದ್ರೆ ಅಷ್ಟು ಅಡ್ಡ ದುಡಿ ಕೇಳ್ಬೇಡ ನೀನು. ಇಲ್ಲಿ ಕುಂತಾಳ ಬಾ ನಮ್ಮ ಬೇಕಾದ್ರೆ, ಇನ್ನೂ 2 ದಿನ ಕುಂತಾಳ ಹಂಗ.
500 ಕೇಳಿ ನಾನೇನು ಕೆಡಿಸ್ ಕೇಳಿಲ್ಲ.
ಅಲ್ಲೋ ನೀನ್ ಲಾಸ್ ಎಲ್ತೇನ್ ಮಾಡ್ಕೊಂತ ಹೇಳು. ಆ ಎಮ್ಮಗ ಎಲ್ತೇನ್ ಮಾಡ್ತೇಳ ಲಾಸ್? ನೀರಿಲ್ಲ ಗದ್ದೆಗೆ ನೀರಿಲ್ಲ ಅದೆಲ್ಲ ಮಾಡಿ ಮಾರಕತ್ತೇಳ. ಸುಮ್ಮ ಏನಪ್ಪ ಹೋಗ್ಲಿ ಆತ ಎಮ್ಮ ಗಂಟನ್ ಮಾಡಿಕೊಡಪ್ಪ ಅಂದ್ಲ, ಆಯ್ತು ತೋರೋ ಗಂಟೆ ಯಾಕೆ ಹೋಗಲ್ಲ ಆಗತ್ತ, ಸುಮ್ಮ ಕೊಟ್ಟು ಹೋಗ್ಬಿಡವ ಅಂತ ಲಾಭ ಬೇಡ ಅಂದ್ಲ.
ಯಾವ
ಇದು ಅಣ್ಣ ಗಂಗೋತಿ ದುಬಾರಿ ಆದ್ರೆ ಬೇಡ ಬಿಡು. ಹಿಂಗ
ಕೇಳೋಣ ಎರಡು ಜೋಡಿ.
ಹೆಂಗಂದೆ ಸಂತು ರೇಟು?
ಕೇಳಪ್ಪ 14
14.5 ಹಂಗೆ ಕೊಡೋದು?
ಕೊಡೋದು 12, 12.5.
ಎಷ್ಟು ಹಂಗೆ ಕೇಳ್ತಾರೆ?
ಮಾಮೂಲಿ 11,000, 11,000.
11, 11.5. ಎರಡು ಕೆಂಗೂರಿ ಅಲ್ಲ ಇವು? ಕೆಂಗೂರಿ. ಎಷ್ಟು, ಒಂದು 2 ತಿಂಗಳದ ಮರಿ ಅದಾವು? 4 ತಿಂಗಳದ?
2, 2.5 ತಿಂಗಳ, 3 ತಿಂಗಳ ಮರಿ.
ಹಾಂ, 3 ತಿಂಗಳದ್ದು.
ನಿನಗೆ ಇದ್ದಿದ್ದು ಹೇಳಿದ್ವಿ ಎಲ್ಲ ಆದ್ರ.
YouTube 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 channel.